ಈ ಗಾಯಗೊಂಡಿರುವ ಪ್ರಾಣಿ ಕಾಡಲ್ಲಿ ಕೂಗ್ತಾ ಇರುತ್ತೆ. ಅದು ತನಗೆ ತಾನೇ ಧೈರ್ಯ ಹೇಳ್ಕೊಳ್ಳೋದಕ್ಕೆ, ತನಗೆ ತಾನೇ ಧೈರ್ಯ ಹೇಳ್ಕೊಳ್ಳೋ, ಏಯ್ ನಾನು ಸ್ಟ್ರಾಂಗ್ ಇದ್ದೀನಿ, ನನ್ನ ಹತ್ರ ಯಾರು ಬರಬೇಡಿ ಅನ್ನೋ ಥರ. ಹಾಗೆ ಪಾಕಿಸ್ತಾನ ಸೇನೆ ಭಾರತ ಅಕಸ್ಮಾತ್ ದಾಳಿ ಮಾಡಿದ್ರೆ ಪ್ರತಿ ದಾಳಿ ಮಾಡೋದಕ್ಕೆ ನಮ್ಮ ಪ್ರಿಪ್ರೇಷನ್ ಹೆಂಗೆಂಗಿದೆ ಅನ್ನೋದನ್ನು ತೋರಿಸಿಕೊಳ್ತಾ ಇದೆ ಪಾಕಿಸ್ತಾನ ಏರ್ಫೋರ್ಸ್. ಅದಕ್ಕೆ ಕೆಲವು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದೆ ಅಧಿಕೃತ ಪಾಕಿಸ್ತಾನಿ ಏರ್ಫೋರ್ಸ್ನ ಅಧಿಕೃತ ಟ್ವಿಟರ್ ಹ್ಯಾಂಡಲ್ನಲ್ಲಿ, ಎಕ್ಸ್ ಖಾತೆಯಲ್ಲಿ ಕೆಲವು ವಿಡಿಯೋಗಳು ಇಷ್ಟು ಪ್ರಿಪೇರ್ಡ್ ಆಗಿದ್ದೀವಿ ನಾವು ಅಂತ. ಪಾಕಿಸ್ತಾನಿ ಏರ್ಫೋರ್ಸ್ ಸೆಕೆಂಡ್ ಟೈಮ್ ಇಷ್ಟು ಹ್ಯುಮಿಲಿಯೇಷನ್ಗೊಳಗಾಗ್ತಿರೋದು. ಭಾರತ ಏರ್ ಸ್ಟ್ರೈಕ್ ಮಾಡ್ತಲ್ಲ ಪುಲ್ವಾಮಾ ದಾಳಿಯ ನಂತರ, ಏರ್ ಸ್ಟ್ರೈಕ್ ಮಧ್ಯರಾತ್ರಿ ಆಗಬೇಕು, ರಾತ್ರಿ 9, 9:30 ಸುಮಾರಿಗೆ ಪಾಕಿಸ್ತಾನಿ ಏರ್ಫೋರ್ಸ್ ಒಂದು ಟ್ವೀಟ್ ಮಾಡಿರುತ್ತೆ, ಏನೋ sleep tight Pakistani air force is defending our borders ಅನ್ನೋ ಥರ, ಏನೋ ನೀವು ಧೈರ್ಯವಾಗಿ ಮಲ್ಕೊಳ್ಳಿ, ನಾವು ಕಾಯ್ತಾ ಇದ್ದೀವಿ ನಿಮ್ಮನ್ನು ಅನ್ನೋ ಥರ. ರಾತ್ರಿ ಬಂದು ಭಾರತೀಯ ವಾಯುಪಡೆ ಏರ್ ಸ್ಟ್ರೈಕ್ ಮಾಡಿ ಹೋಯಿತು. ಇವತ್ತಿದನ್ನು ಯಾಕೆ ಹೇಳ್ತಿದ್ದೀವಿ ಅಂದರೆ, ಪಾಕಿಸ್ತಾನಿ ಏರ್ಫೋರ್ಸ್ನ ಅಧಿಕೃತ ಟ್ವಿಟರ್ ಹ್ಯಾಂಡಲ್ನಲ್ಲಿ, ಅಧಿಕೃತ ಎಕ್ಸ್ ಹ್ಯಾಂಡಲ್ನಲ್ಲಿ ಹಾಕಲಾಗಿರುವ ವಿಡಿಯೋ ಇದು. ಏನು ವಿಡಿಯೋ? S-300 ಕ್ಷಿಪಣಿ ವ್ಯವಸ್ಥೆ ಹೆಂಗಿದೆ ಅಂತ. ಪಾಕಿಸ್ತಾನದ ಹತ್ರ S-300 ಇಲ್ಲವೇ ಇಲ್ಲ. ಇಲ್ಲದೇ ಇರುವ ಕ್ಷಿಪಣಿಯ ವಿಡಿಯೋನ ಆಯ್ತು ತಾನಾಗಿಯೇ ಕ್ರಿಯೇಟ್ ಮಾಡಿ ಹಾಕ್ತಾ ಅಂದ್ರೆ ಅದೂ ಇಲ್ಲ. ರಷ್ಯನ್ ಏರ್ಫೋರ್ಸ್ ಹಾಕಿತ್ತು, ಅದೇ ವಿಡಿಯೋ ತಗೊಂಡು ಇವರು ಅಪ್ಲೋಡ್ ಮಾಡಿದ್ರು. ಹಾಂ, ಅದೇ ವಿಡಿಯೋ ತಗೊಂಡು. ಇದಕ್ಕಿಂತ ತಮಾಷೆ ಬೇಕೇನ್ರಿ ಒಂದು ದೇಶ ಮಾಡೋದು? S-300 ಕ್ಷಿಪಣಿ ವ್ಯವಸ್ಥೆ ಯುದ್ಧ ಸನ್ನದ್ಧವಾಗಿದ್ದೀವಿ ಅಂತ ರಷ್ಯನ್ ಸೇನೆ ಅವರು ಹಾಕಿರೋ ವಿಡಿಯೋನೇ ಡೌನ್ಲೋಡ್ ಮಾಡ್ಕೊಂಡು ಇವ್ರು ಮತ್ತೆ ಅಪ್ಲೋಡ್ ಮಾಡಿದ್ದಾರೆ. ಇದಕ್ಕಿಂತ ನಗೆಪಾಟ್ಲಿನ ದೇಶ ಇನ್ನೊಂದಿರೋದಕ್ಕೆ ಸಾಧ್ಯನಾ ಅಂತ ಕರ್ಮ ಇವ್ರದ್ದು. ಈ ಮಧ್ಯದಲ್ಲಿ ಪಾಕಿಸ್ತಾನಿ ಸೇನೆಯ ಸುಪ್ರೀಂ ಲೀಡರ್ ಎಲ್ಲಿ ಎಲ್ಲಿ, ಆಸಿಫ್ ಮುನೀರ್ ಎಲ್ಲಿ ಅನ್ನೋ ಪ್ರಶ್ನೆ 4 ದಿನಗಳಿಂದ ಬಹಿರಂಗವಾಗಿ ಕಾಣಿಸಿಕೊಂಡಿಲ್ಲ. ಒಂದು ದೇಶ ಯುದ್ಧದ ಹೊಸ್ತಿಲಲ್ಲಿದೆ ಅಂದಾಗ ಆ ದೇಶದ ಸೇನಾಧಿಕಾರಿಗಳು ಹೆಂಗಿರಬೇಕು ಅನ್ನೋದನ್ನು ಭಾರತೀಯ ಸೇನೆ ನೋಡಿ ಕಲ್ಕಳಿ. ನಮ್ಮ ಭೂಸೇನೆಯ ಮುಖ್ಯಸ್ಥರು ಸ್ವತಃ ಪಹಲ್ಗಾಮಿಗೆ ಹೋದರು. ಕಾಶ್ಮೀರದಲ್ಲಿ ನಿಯೋಜನೆಗೊಂಡಿರುವ ಬೇರೆ ಬೇರೆ ರೆಜಿಮೆಂಟ್ಗಳ ನಾಯಕರುಗಳನ್ನು ಭೇಟಿಯಾಗಿ ಎಂಥದ್ದೇ ಪರಿಸ್ಥಿತಿ ಎದುರಿಸೋದಕ್ಕೆ ತಯಾರಾಗಿರಿ ಅಂತೇಳಿ ದಿಲ್ಲಿಗೆ ಬಂದರು. ದಿಲ್ಲಿಯಲ್ಲಿ ಪ್ರಧಾನಮಂತ್ರಿಗಳ ಜೊತೆಗೆ ಸಭೆ, ರಕ್ಷಣಾ ಸಚಿವರ ಜೊತೆಗೆ ಸಭೆ, ಜೊತೆಗೆ ವಾಯುಪಡೆಯ ಮುಖ್ಯಸ್ಥರಿದ್ದಾರೆ, ನೌಕಾಸೇನೆಯ ಮುಖ್ಯಸ್ಥರಿದ್ದಾರೆ. ಅದಾದ ನಂತರ ಸ್ವತಃ CDS ಬಂದರು, ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ ಬಂದರು, ಪ್ರಧಾನಮಂತ್ರಿಗಳ ಜೊತೆಗೆ ಸಭೆ ಕೂತ್ಕೊಂಡ್ರು. 4 ದಿನಗಳಿಂದ ಆಸಿಫ್ ಮುನೀರ್ ಕಾಣಿಸ್ತಾ ಇಲ್ಲ. ರಾವಲ್ಪಿಂಡಿಯ ಸೇನಾ ನೆಲೆಯಲ್ಲಿ ಒಂದು ಪಾಸಿಂಗ್ ಔಟ್ ಪರೇಡ್ನಲ್ಲಿ ಕಾಣಿಸಿಕೊಂಡಿದ್ದು ಲಾಸ್ಟ್ ಅಂತೆ.
ಪಾಕಿಸ್ತಾನದಲ್ಲಿ ಇದಕ್ಕಿಂತ ಮೊದಲೇ ಒಂದು ಸುದ್ದಿ ಆಯಿತು. ಯಾವಾಗ ಗಡಿಯಲ್ಲಿ ಎಸ್ಕಲೇಷನ್ ಜಾಸ್ತಿ ಆಯಿತು, ಆಸಿಫ್ ಮುನೀರ್ ತಮ್ಮ ಹೆಂಡತಿ ಮಕ್ಕಳನ್ನು ಲಂಡನ್ನಿಗೆ ಕಳಿಸ್ಬಿಟ್ರು ಅಂತ. ಅನೇಕ ರಾಜಕಾರಣಿಗಳ ತಮ್ಮ ತಮ್ಮ ಕುಟುಂಬವನ್ನು ಯುರೋಪಿಯನ್ ರಾಷ್ಟ್ರಗಳಿಗೆ ಶಿಫ್ಟ್ ಮಾಡಿದಾರಂತೆ. What message they will be giving? What message they will be giving? ನಮ್ಮ ಸೇನಾಪಡೆಯ ನಾಯಕ ತನ್ನ ಕುಟುಂಬವನ್ನೇ ತಾನು ರಕ್ಷಣೆ ಮಾಡಿಕೊಳ್ಳೋದಕ್ಕಾಗೋದಿಲ್ಲ ಅನ್ನುವ ಡೌಟ್ನಲ್ಲಿರುವಾಗ ನಮ್ಮನ್ನೆಂತ ರಕ್ಷಣೆ ಮಾಡ್ತಾನೆ ಅಂತ ದೇಶದ ಜನ ಅಂದ್ಕೊಳ್ಳೋದಿಲ್ವಾ? ಯುದ್ಧ ಅಂದ್ರೆ ಏನ್ರಿ? It is not just between two armies, two navies, two air forces. Himalayan Blunder ಪುಸ್ತಕದಲ್ಲಿ ಬ್ರಿಗೇಡಿಯರ್ ಜಾನ್ ಪಿ ದಳ್ವಿ ಬಹಳ ಚೆನ್ನಾಗಿ ಬರೀತಾರೆ ಅದನ್ನು. ಯುದ್ಧದಲ್ಲಿ ಸೇನೆಗಳು ನಿರ್ವಹಿಸುವ ಪಾತ್ರ ಏನು, ಸರ್ಕಾರಗಳು ನಿರ್ವಹಿಸುವ ಪಾತ್ರವೇನು, ಮಾಧ್ಯಮಗಳು ನಿರ್ವಹಿಸುವ ಪಾತ್ರವೇನು ಅಂತ. ಒಂದು ದೇಶದ ಮನಸ್ಥಿತಿಯನ್ನು ಯುದ್ಧಕ್ಕಾಗಿ ಸಿದ್ಧಗೊಳಿಸುವ ಜವಾಬ್ದಾರಿ ಮಾಧ್ಯಮದ ಮೇಲಿರುತ್ತೆ. ಹಂಗಿರುವಾಗ ಪಾಕಿಸ್ತಾನದ ಮಾಧ್ಯಮಗಳಲ್ಲಿ ಎಲ್ಲಿ ನಮ್ಮ ಸೇನಾ ಮುಖ್ಯಸ್ಥರು, ಅವರ ಕುಟುಂಬ ಲಂಡನ್ಗೆ ಶಿಫ್ಟ್ ಆಗಿದೆಯಾ ಅಂತ ಸುದ್ದಿಗಳು ಬರ್ತಾ ಇದ್ರೆ ದೇಶದ ಜನ ರಕ್ಷಣೆಗಾಗಿ ಯಾರನ್ನು ನೋಡ್ಬೇಕು? ಯಾರನ್ನು ನೋಡ್ಬೇಕು? 4 ದಿವಸಗಳಿಂದ ಸೇನಾ ಮುಖ್ಯಸ್ಥರು ಎಲ್ಲೂ ಹೊರಗಡೆ ಕಾಣಿಸ್ಕೊಳ್ತಿಲ್ಲ ಅಂದ್ರೆ ಏನರ್ಥ ಅದು? ಪಾಕಿಸ್ತಾನದಲ್ಲಿ ಆಗದೇ ಇದು. ನಾ ಮೊನ್ನೆನೂ ಒಂದು ಉದಾಹರಣೆ ಕೊಟ್ಟೆ. ಕಾರ್ಗಿಲ್ ಯುದ್ಧ ಪೀಕ್ನಲ್ಲಿದ್ದಾಗ ನಾನು SLCಲಿದ್ದೆ ಅವಾಗಷ್ಟೇ. ಪಾಕಿಸ್ತಾನ ಸೇನೆಯ ಮುಖ್ಯಸ್ಥ ಆಗ ಪರ್ವೇಜ್ ಮುಷರ್ರಫ್ ಕಾರ್ಗಿಲ್ನಲ್ಲಿ ಹೋಗಿರೋದು ನಮ್ಮ ಸೈನಿಕರೇ ಅಲ್ಲ ಅಂದ್ಬಿಟ್ರು. ಅದಕ್ಕಿಂತ ಕರ್ಮ ಬೇಕಾ? ಒಂದು ಸೇನೆ ತನ್ನ ಸೈನಿಕರನ್ನೇ ಡಿಸೋನ್ ಮಾಡಿಬಿಡೋದು, ಅವ್ರು ನಮ್ಮವರೇ ಅಲ್ಲ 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 ಅಂದ್ಬಿಡೋದು. ಯುದ್ಧಕ್ಕೆ ಹೋದಾಗ, ಅದು ಯುದ್ಧಕ್ಕೆ ಹೋದಾಗ ನವಾಜ್ ಶರೀಫ್ ಪಾಕಿಸ್ತಾನದ ಪ್ರಧಾನಿ ಆಗ ಕಾರ್ಗಿಲ್ನ ಒಳಗೆ ನಮ್ಮ ಸೇನೆ ಮೂವ್ ಮಾಡಿದ್ದು ನನಗೆ ಗೊತ್ತೇ ಇಲ್ಲ ಅಂದ್ಬಿಟ್ರು. ನೋಡಿ, ಮಾಧ್ಯಮದಲ್ಲಿ ವೀರ ಕಥೆಗಳು ಬರಬೇಕಾಗಿರುವ ಸಂದರ್ಭದಲ್ಲಿ, ನಮ್ಮ ಸೈನಿಕರ ಶೌರ್ಯ ಎಂಥದ್ದು, ಏನು ಕೆಲಸ ಮಾಡಿದ್ರು ಅನ್ನೋದು ಬರಬೇಕಾದ ಸಂದರ್ಭದಲ್ಲಿ ನಮ್ಮ ಸೈನಿಕರು ಅವರು ಅಲ್ಲ ಅಂತ ಪರ್ವೇಜ್ ಮುಷರಫ್ ಹೇಳಿದ್ದು ಬರ್ತಾ ಇತ್ತು, ನನಗೆ ಗೊತ್ತೇ ಇಲ್ಲ ಅಂತ ಹೇಳಿದ್ದು ನವಾಜ್ ಶರೀಫ್ರ ಹೇಳಿಕೆ ಬರ್ತಾ ಇತ್ತು. ದೇಶದ ಮೊರಲ್ ಏನಾಗುತ್ತೆ, ನೈತಿಕತೆ ಏನಾಗುತ್ತೆ? ಇದನ್ನೇ ಮಾಡಿದ್ದುಣ್ಣೋ ಮಹಾರಾಯ ಅಂತ ಹೇಳೋದು. ಜೋರ ಸುದ್ದಿ ಪಾಕಿಸ್ತಾನದಲ್ಲಿ, ಆಸಿಫ್ ಮುನೀರ್ ಲಂಡನಿಗೆ ಶಿಫ್ಟ್ ಹೋಗ್ಬಿಟ್ಟಿದ್ದಾರೆ, ಲಂಡನಿಗೆ ಹೋಗ್ಬಿಟ್ಟಿದ್ದಾರೆ ಅಂತ. ಈ ಮಧ್ಯದಲ್ಲಿ ಎರಡು ಪ್ರಮುಖ ಬದಲಾವಣೆಗಳು. ರಾಷ್ಟ್ರೀಯ ಭದ್ರತಾ ಸಲಹೆಗಾರರ ಬದಲಾಗಿದ್ದಾರೆ ಪಾಕಿಸ್ತಾನದಲ್ಲಿ. ISI ಮುಖ್ಯಸ್ಥ ಆಸಿಮ್ ಮಲ್ಲಿಕ್ಗೆ ಹೆಚ್ಚುವರಿ ಹೊಣೆ ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾಗಿ. ಒಂದು ಕಡೆ ಆಸಿಮ್ ಮುನೀರ್ ಲಂಡನ್ನಿಗೆ ಓಡೋಗಿದ್ದಾರೆ ಅನ್ನುವ ಸುದ್ದಿ, ಇನ್ನೊಂದು ಕಡೆ ಭದ್ರತಾ ಸಲಹೆಗಾರರ ಬದಲಾವಣೆ, ಆಸಿಮ್ ಮಲ್ಲಿಕ್ಗೆ ಹೆಚ್ಚುವರಿ ಜವಾಬ್ದಾರಿ ISI chief. ಭಾರತದ ಕಡೆ ಭಾರತದ ರಾಷ್ಟ್ರೀಯ ಭದ್ರತಾ ಸಲಹಾ ಮಂಡಳಿ ಅಂತಿದೆ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಪ್ರಧಾನಮಂತ್ರಿಗಳ ಭದ್ರತಾ ಸಲಹೆಗಾರರು ಅಜಿತ್ ದೋವಲ್. ರಾಷ್ಟ್ರೀಯ ಭದ್ರತಾ ಸಲಹಾ ಮಂಡಳಿ, National Security Advisory Committee, Advisory Board, ಅದರ ಅಧ್ಯಕ್ಷರಾಗಿ ಅಲೋಕ್ ಜೋಶಿ ಅವರನ್ನು ನೇಮಕ ಮಾಡಲಾಗಿದೆ. ಅಲೋಕ್ ಜೋಶಿ ಹಿಂದೆ ರಾನ ಚೀಫ್ ಆಗಿದ್ದರು. ನಿನ್ನೆ ರಾತ್ರಿ ಪಾಕಿಸ್ತಾನದ ಆದೇಶ, ಇವತ್ತು ಭಾರತದ ಆದೇಶ. ಈ ಮಧ್ಯದಲ್ಲಿ ಪಾಕಿಸ್ತಾನ ಸೇನೆಗೂ ಪಾಕಿಸ್ತಾನದ ಪೊಲೀಸರಿಗೂ ಜಟಾಪಟಿ. ಸೇನೆಗೂ ಪೊಲೀಸರಿಗೂ ಒಂದು ರೀತಿ ನಡುರಸ್ತೆಯಲ್ಲಿ ಬಂದೂಕು ತೋರಿಸಿ, ಅದು ಖೈಬರ್ ಪ್ರದೇಶದಲ್ಲಿ ನಡೆದಿದೆ. ಖೈಬರ್ ಪ್ರದೇಶದಲ್ಲಿ ಪಶ್ತೂನ್ ಪೊಲೀಸರು ಪಾಕಿಸ್ತಾನಿ ಸೇನೆ ಅವ್ರನ್ನ ಬೈಯೋದು, ಇಲ್ಲಿಗೆ ಯಾಕೆ ಬಂದಿದ್ದೀರಿ ನೀವು, ಹೋಗಿ ಅಲ್ಲಿ ಕಾಶ್ಮೀರ ಬಾರ್ಡ್ರಿಗೆ ಹೋಗಿ ಅಂತ ಗನ್ ಹಿಡ್ಕೊಂಡು ಹೆದರ್ಸೋದು. ಯಾವಾಗ ಪೊಲೀಸರೇ ಗನ್ ಹಿಡ್ಕೊಂಡು ನಿಂತು ಹೆದರ್ಸೋದಕ್ಕೆ ಶುರು ಮಾಡಿದ್ರು, ಸೇನೆಯವರು ವಾಪಸ್ ಹೋಗ್ಬಿಟ್ರು. ನಿಮ್ಮ ಜನರಲ್ ಬರಲಿ ಇಲ್ಲಿ, ಆದರೂ ಏನೂ ಮಾಡೋದಕ್ಕಾಗಲ್ಲ, ಇಲ್ಲಿಂದ ವಾಪಸ್ ಹೋಗಿ ನೀವೆಲ್ಲ ಅಂತ, ಕಾಶ್ಮೀರಕ್ಕೆ ಹೋಗಿ ನೀವು ಅಂತ ವಾಪಸ್ ಹೋಗಿದ್ದಾರೆ ಸೇನೆಯವರು. ಇನ್ನು ಪಾಕಿಸ್ತಾನದ ರಕ್ಷಣಾ ಸಚಿವರ ಹೊಸ ಹೇಳಿಕೆ ನೋಡಿ. ಆರಂಭದಿಂದಲೂ ಪಾಕಿಸ್ತಾನದ ರಾಜಕಾರಣಿಗಳ ಟೋನನ್ನು ಗಮನಿಸಿ ನೀವು. ಅವ್ರು ಯಾವತ್ತೂ ಯುದ್ಧಕ್ಕೆ ತಯಾರಾಗಿದ್ದೀವಿ ಇಲ್ಲ, ಬಂದರೆ ನಮ್ಮ ಹತ್ರ ನ್ಯೂಕ್ಲಿಯರ್ ವೆಪನ್ ಇದ್ದಾವೆ, ನಾವು ಲಾಸ್ಟ್ ರೆಸಾರ್ಟಾಗಿ ಅವುಗಳನ್ನು ಬಳಸ್ತೀವಿ, ಯಾಕೆ ಬಳಸಬಾರ್ದು ಇತ್ಯಾದಿ ಇತ್ಯಾದಿ. ಗೋಳಾಟ ಮಾತ್ರ ಆರಂಭದಿಂದನೂ ಇದೆ. ಭಾರತ ತಪ್ಪು ತಿಳುವಳಿಕೆಯಲ್ಲಿದೆ, ವಿನಾಕಾರಣ ನಮ್ಮ ಮೇಲೆ ಆರೋಪ ಮಾಡ್ತಿದ್ದಾರೆ, ಪಹಲ್ಗಾಮ್ ದಾಳಿಯಲ್ಲಿ ನಮ್ಮದೇನು ಪಾತ್ರ ಇರಲಿಲ್ಲ, ತನಿಖೆಗೆ ನಾವು ತಯಾರಾಗಿದ್ದೀವಿ, ನ್ಯೂಟ್ರಲ್ ಆ್ಯಂಡ್ ಟ್ರಾನ್ಸ್ಪರೆಂಟ್ ತನಿಖೆಯಾಗಲಿ, ಇದೇ ರೀತಿಯ ಹೇಳಿಕೆಗಳು. ಈಗ ಪಾಕಿಸ್ತಾನದ ರಕ್ಷಣಾ ಸಚಿವರು ಅಲ್ಲಾಹುವಿನ ಕೃಪೆಯಿಂದ ವಾತಾವರಣ ತಿಳಿಯಾಗಲಿ ಅಂತಿದ್ದಾರೆ. ಅಲ್ಲಾಹುವಿನ ಕೃಪೆಯಿಂದ ಗಡಿಯಲ್ಲಿನ ವಾತಾವರಣ ತಿಳಿಯಾಗಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.